ಹೇಳ್ಯಾರಿ ಅವ್ರ.
ಏನಂತ?
ಕಾಯಿ ಕರ್ಪೂರ ಊದಿನ ಹೊಗಿ ಕರ್ಕಿ ಕಣಗಿಲ್ಲದ ಹೂವು ನಿನಗಾಗಿ.
ಹಾ ಹಾ.
ಒಂದ್ ಜರಾನ ವಿಷಯ ಪರ್ಕಿಟ್ಟು ಇಡ್ಬೇಕಾಗ್ಯದ ರೀ.
ಹೆಂಗ?
ಕಾಯಿ ಕರ್ಪೂರ ಊದಿನ ಹೊಗಿ ಇವೆಲ್ಲ ಓಕೆ.
ಇವು ಇರ್ಲಿ, ಇವು ಇರ್ಲ.
ಆ ಕರಿಕಿ ಕಣಗಿಲ ಯಾಕ?
ಹಾ ಹಾ.
ಮತ್ತೊಂದು ಮತ್ತೊಂದು ಹೂ ಇದ್ದಿದ್ದಿಲ್ಲ ಅವಂಗ, ಕಣಗಿಲ ಹೂವನ ಯಾಕೆ ಇಟ್ಟಾರಿ ಅವಂಗ?
ಮತ್ತೆ ಕರಿಕೆ ಯಾಕ? ಹಾ.
ಇದು ನನ್ನ ಕಡೆದೊಂದು ಹೊಸಾದ ತಯಾರದ ಈ ಸರಿ.
ಹಾ ಹಾ.
ಎಲ್ಲ ಕಡೆ ಎಲ್ಲ ಥರ ಹೂ ಇಡ್ತಾರ, ಕಣಗಿಲ ಹೂವನ್ನು ನಿನಗೆ ಯಾಕೆ ಬೇಕಾಗಿತ್ತು?
ಇರ್ಲಿ. ಹಾ.
ಯಾಕಂದ್ರೆ ನಮ್ಮ ಅಂದೇವಾಡಿ ಗೈಬಿ ಸಾಬ್ರು ಮಾಡ್ಬೇಕಾದ್ರ ಅಟ್ಯಾನ ಸರಳ ಮಾಡಿರಂಗಿಲ್ಲ.
ಇಲ್ಲ ಇಲ್ಲ.
ಆ ಕಾಯಿ ಕರ್ಪೂರ ಊದಿನ ಹೊಗಿ ಕರಿಕಿ ಕಣಗಿಲದ ಹೂವು ನಿನಗಾಗಿ.
ಹಾ. ಹಾ ಹಾ.
ಕರಿಕಿ ಮತ್ತು ಕಣಗಿಲದ ಹೂವ, ಕಣಗಿಲದ ಯಾಕೆ ಬೇಕಾತ ನಿನಗ?
ಮತ್ತೆ ಹೂ ಯಾಕೆ ಬೇಕು?
ದಾಸಾಳ ಇತ್ತ, ಪಾರಿಜಾತಿ ಇತ್ತ, ಮಲ್ಲಿಗೆ ಇತ್ತ, ಸೇವಂತಿ ಇತ್ತ, ಬೇಕಾದ ಚೀಸ್ ಇತ್ತ, ಕಣಗಿಲ ಯಾಕೆ ಇಟ್ಟ?
ಏನ್ ಬೇಕಾದಿತ್ತು? ಹಾ.
ಮೊದಲಿಗೆ ಮಾನವವಾಗಿ ಬಂದೈತಿಪ್ಪ ಅಂತಂದ್ರ ಧರ್ಮ ಕರ್ಮ ನ್ಯಾಯ ನೀತಿ ಎಲ್ಲ ಮಾನವನಲ್ಲಿ ಇರಬೇಕು ಅಂತ ಹೇಳ್ತಾರ.
ಹಾ. ತಿಳಿತೈತಿ ಹಾ ಹಾ.
ಎಂತಿಂಥವ್ರಿಗೋ ನರಕ ದರ್ಶನ ಆಗಿ ಬಿಟ್ಟದು ತಮ್ಮ.
ಎಲ್ಲಾರು ಮೋಕ್ಷಕ್ಕೆ ಹೋಗಿಲ್ಲ,
ಯಾರು ಡೈರೆಕ್ಟ್ ಯಾರಿಗೆ ಮೋಕ್ಷ ಆಗಿಲ್ಲ.
ಇಲ್ಲಿಲ್ಲ.
ಅಂತ ಧರ್ಮರಾಜ ಅಂತ ಧರ್ಮರಾಜ ಬರೇ ಕೃಷ್ಣನ ಕೇ ಮಾತು ಕೇಳಿ ಒಂದ ಒಂದ ಸುಳ್ಳು ಹೇಳಿದಕ್ಕಾಗಿ ಗುರು ದ್ರೋಣಾಚಾರಿ ಮಗ ಅಶ್ವತ್ಥಮ.
ಏನ್ ಮಾಡ್ಯಾನ? ಹಾ. ಹಾ.
ಯಾಕಂದ್ರ ಪಾಂಡರ್ ವಂಶ ನಟ್ಟಂಶ ಮಾಡವಿದ್ದವ ಗುರು ದ್ರೋಣಾಚಾರಿ.
ಹೌದು.
ಅವ ಮಾತು ಹಂಗ ಮಾಡ್ತಾನನ್ನುವಂತ ಸುದ್ದಿ ಕೃಷ್ಣ ಪರಮಾತ್ಮಗ ತಿಳಿದು ಬಂದಿತ್ತು.
ಏನ್ ಹೇಳ್ತಾನ?
ಕೃಷ್ಣ ಇದ್ದಾವ ಹೇಳ್ತಾನ, ಏ ಧರ್ಮ, ಒಂದ ಸುಳ್ಳು ಮಾತಾಡಿದೆ ಅಂದ್ರೆ ನೀವು ಎಲ್ಲರೂ ಬದುಕುತ್ತೀರಿ, ಗುರು ದ್ರೋಣಾಚಾರಿ ಕೈ ಅಂದಿರ್ಲಿಕ್ಕ ನಿಮ್ಮನ್ನ ಅನ್ನ ಕುಲ್ಲನ ಮಾಡ್ತಾನ ಅಟ್ಟು ಮಂದಿನೆಲ್ಲ ಅಂದ.
ಒಂದು ಸುಳ್ಳು ಮಾತಾಡ. ಅವಾಗ
ಅವಾಗ ಏನು ಹೇಳ್ತಿ ಹೇಳಿ, ನೀ ಹೇಳ್ದಂಗೆ ಕೇಳ್ತಾನಂದ ಧರ್ಮರಾಜ.
ಹಾ ಹಾ.
ಅವಾಗ ಹೇಳ್ತಾನ, ಬರೇ ಒಂದು ಸುಳ್ಳು ಹೇಳಿ. ಏನಂತ ಹೇಳಿ?
ಏನ?
ಅಶ್ವತ್ಥಮ ಇದ್ದವನ ಮಗ ಯಾರ?
ಹಾ ಹಾ.
ಗುರು ದ್ರೋಣಾಚಾರಿ ಮಗ ಅಶ್ವತ್ಥಮ.
ಹಾ.
ಒಂದು ಸುಳ್ಳು ಹೇಳಂದ. ಅಶ್ವತ್ಥಮ ಸತ್ತಾನ ಹೇಳಿಕಿಸಿಂದ, ಯಾಕಂದ್ರ ನೀನು ಸತ್ಯದಿಂದ ನೀವೊಬ್ಬ ಮಾತಾಡ್ತಿ, ನಿನ್ನ ಬಿಟ್ರ ಯಾರು ಸತ್ಯ ನಡೆಯಂಗಿಲ್ಲ, ಸುಳ್ಳು ಆಗ್ತತಿ, ನಿನ್ನ ಮಾತಟ್ಟ ಕರೆ ಹಿಡಿತಾರೋ, ಬರೇ ಒಂದು ಸುಳ್ಳು ಹೇಳಂದ.
ನಿನ್ನ ಮಾತಾಡ ಕರೆ ಹಿಡಿತಾನ. ಏನ ತಂದ?
ಅವಾಗ ಒಂದು ಮಾತು ಹೇಳಿದಿವ ಯಾರ? ಧರ್ಮರಾಜ.
ಏನಂತ?
ಅಶ್ವತ್ಥಮ ಹತೋ ಹತೆ ನರವ ಕುಂಜವ.
ಅಶ್ವತ್ಥಾಮ ಸತ್ತಾನ.
ಅಶ್ವತ್ಥಮ ಸತ್ತಾನ ಹೇಳಿಕಿಸಿಂದ ಒಂದು ಸುಳ್ಳು ಹೇಳಿದಕ್ಕಾಗಿ ಬರೇ ನರಕದ ದರ್ಶನ ಆಗ್ಯದ ನಿನ್ನ ಧರ್ಮರಾಜಾಗ.
ಹಾ. ನರಕ ದರ್ಶನ ಆಗಿ ಮ್ಯಾಲ ಹೋಗ್ಯಾನ ಮುಂದ.
ಮ್ಯಾಲ ಹೋಗ್ಯಾನ. ಅದು ಹಂಗ ಅಲ್ಲ, ಈ ನಕುಲ ಸಹದೇವ ಭೀಮ ಅರ್ಜುನ ನರಕದ ಕೊಂಡದೊಳಗ ಆಗಾವ ಹೋಗಿ ಒದ್ದಾಡ್ತಿದ್ದು.
ಹ್ಮ್. ಹಾ ಹಾ.
ಇತ್ತನ ನೋಡ್ಲಾಕ್ ಹೋಗಿದ ನರಕ ದರ್ಶನ ಆಗ್ಯದ ಬರೀ ಸುಳ್ಳು ಹೇಳಿದಕ್ಕಾಗಿ.
ನರಕ ದರ್ಶನ ಆಗಬಾರ್ದು ಅವಂಗ.
ನಾವ ನೀವ ಗಿಡದ ಯಾವ ತಪ್ಪಲ್ರಿ ನಾವ.
ಹಾ ಹಾ.
ಇದು ಮಾನವ ಜನ್ಮದ ಕರ್ಮ. ದೇವ್ರಾಗೋದು ಇದ್ರ ಕೈಯಾಗೈತಿ, ದೆವ್ವ ಆಗೋದು ಇದ್ರ ಕೈಯಾಗದ.
ಏನಾಗ್ತೀರಿ ಆಗ್ರಿ.
ಅದಕ್ಕ ರೊಕ್ಕ ಭಾಳ ಗಳಿಸಿವಪ್ಪ, ಮನಿ ಒಳಗ ಭಾಳ ಒಂದು ಹತ್ತು ಲಾಕ್ ಇಟ್ಟಿವಂದ್ರೆ ಜಗತ್ತಿನೊಳಗ ಅವ ಬಹಳ ದೊಡ್ಡ ಸಾಹುಕಾರ ಅಲ್ಲ.
ಹಾ. ಅಲ್ಲ.
ಮೈ ಮ್ಯಾಗ ಹತ್ತು ತೊಲಿ ಬಂಗಾರ ಹಾಕೊಂಡ ಊರೆಲ್ಲ ಪೇರಿ ಹಾಕ್ತಾನಂದ್ರ ಅವ ಶ್ರೀಮಂತ ಅಲ್ಲ.
ಅಲ್ಲ.
ಹತ್ತು ತೊಲಿ ಹತ್ತು ಎಕರೆ ಹೊಲ ಐತಿ ನಂದ ಅಂದ್ರ ಅವ ಬಹಳ ಶ್ರೀಮಂತ ಅಲ್ಲ.
ಎಂತಾವ ಶ್ರೀಮಂತ?
ಶ್ರೀಮಂತ ಇರ್ಬೇಕು ಎಂತದ?
ಹಾ.
ಮನಿ ಮುಂದ ಹಸದ ಬಂದವಂಗ ಒಂದ ತುತ್ತ ಅನ್ನ ಯಾರು ನೀಡಿತಿತ್ತಾರಲ್ಲ, ಜಗದಾಗ ಅವನಟ್ಟು ದೊಡ್ಡ ಸಾವುಕಾರ ಯಾವ ಅಲ್ಲ ಅಂತ ಹೇಳ್ತಾನ ಕವಿ.
ಹಾ ಹೌದ್.
ಶ್ರೀಮಂತಿಕೆ ಇರ್ಬೇಕ, ಹೃದಯ ಶ್ರೀಮಂತಿಕೆ ಇರ್ಬೇಕ.
ಎಂತಾದ? ಹೌದ್.
ಈ ನನ್ನವ್ರ ತನ್ನವ್ರ ದೊಡ್ಡವ್ರ ಸಣ್ಣವ್ರ ದಾನ ಧರ್ಮ ತಗ್ಗಿ ಬಾಗಿ ನಡಿಬೇಕಾದ್ರೆ ಇದನ್ನ ಎಲ್ಲ ಕಲಿಸ್ಬೇಕಾದ್ರೆ ಯಾರು ಬೇಕಪ್ಪ?
ಹಾ ಮನ್ಯಾಗ.
ಅವ್ವ ಬೇಕ, ಬಾದ್ಮೆ ಅಪ್ಪ ಬೇಕ, ಪೈಲಾನ ಹಿಂದಾಗಡೆ ನೀ ನಡಿಲಿ ಸಣ್ಣ.
ಹೌದ್. ಹಾ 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 ನಡಿ ನಡಿ ನಡಿ.
ಕಾಳ ಮುಸ್ಕ ಮಾಯದ ಜಾಲ ಹೋಗಬೇಡ ಹೇಂಬಾಲ, ಏ ಗುರುವಿನ ಜ್ಞಾನ ಮಾಡಿ ಕ್ವಾರೋ ಏಕಾಕಾರ. ಏ ಏಕಾಕಾರದ ಮ್ಯಾಲ ಆಕಾರ ತಿಳಿದ ಹೋತ
ಸಂಸಾರ ಸುಖ ನಿನಗಿಲ್ಲ
ಎಲ್ಲ ಘೋರಾಗಿ.
ಗೇಯಗ ಗೇಯಗ ಗೇಯ.
ಏ ಏಕಾಕಾರದ ಮ್ಯಾಲ ಆಕಾರ ತಿಳಿದ ಹೋತ
ಏ ಸಂಸಾರ ಸುಖ ನಿನಗೆಲ್ಲ ಘೋರ ಗೇಯಗ ಗೇಯಗ ಗೇಯ.
ಮಂದಿ ಹಂಗೆ ತೊಟ್ಟ ಕಳಿ ಭೇದ ಭಾವ ಗುಣಾಳಿ. ಏ ಬಂಧು ಬಳಗ ಯಾರು ಎಲ್ಲೋ ಹಿಂಬಲ ಬರವ್ರ. ಏ ರೂಪಿನೋಳು ರೂಪ ಕೂಡಿ ನೀರಿನೋಳು ನೀರ ಕೂಡಿ
ನೀರ ಕೋಡಿ ಗಾಳಿ ಜೋಡಿ ಜೀವ ನಿನಗೆಲ್ಲ
ಎಲ್ಲೋ ಯಾರ್ಯಾರ.
ಗೇಯಗ ಗೇಯಗ ಗೇಯ.
ಏ ರೂಪಿನೋಳು ರೂಪ ಕೂಡಿ ನೀರಿನೋಳು ನೀರ ಕೂಡಿ
ಗಾಳಿ ಜೋಡಿ ಜೀವ ನಿನಗೆಲ್ಲ
ಎಲ್ಲೋ ಯಾರ್ಯಾರ.
ಗೇಯಗ ಗೇಯಗ ಗೇಯ.
ಹಿಂಗೈತಿ ಅನುಭವದ ಭಾಗಿ
ಭಾಗಿಯ ಅನುಭವದ ಭಾಗಿಯ ಕೆಳ ಭಗಿಯ ಭಾಗಿಯ
ಅಲ್ಲಂದಾರಿತ ಹೊಗಿಯ.
ಗೇಯಗ ಗೇಯಗ ಗೇಯ.
ಗೋಗವಾಡ ಮಾರುತಿ ಪಾದಕ್ಕೆ ಹೋಗಿ
ಹೋಗಿ ಮಾರುತಿ ಪಾದಕ್ಕೆ ಹೋಗಿಯ ಕೆಳ ಹೋಗಿಯ ಹೋಗಿಯ.
ಕೈ ಮುಗದ ನಿತ್ಯವ ಶಿರಬಾಗಿಯ.
ಗೇಯಗ ಗೇಯಗ ಗೇಯ.
ಸಿದ್ದರಾಮೈರಿ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು ಮೆಟ್ಟ. ಏ ನಾಗಪ್ಪನಕ್ಷರ ಹೊಸ ತರ. ಏ ಹೇಳಿದಾರ ಕೇಳು ಅಲ್ಲಿ
ಕೇಳುವಲ್ಲಿ ಹೋಗತಿಯವಲ್ಲಿ ನೀ ಹೋಗುವ ಹಾದಿ ಒಂದ ಬರಬಾರ ಈಗ
ಎಲ್ಲ ಬಾಗಣ ರಾಜ ಸದಾ ನಿನ್ನ ಪೂಜೆ ಅತ ಹೇಳತ್ತೇರಿ.
ಪೂಜಾ ಹಾ ನಡ್ದೈತಿ.
ಹಾ, ಗಣಪತಿ ಸ್ತೋತ್ರ ಮಾಡ್ಲಾಕತ್ಯಾರ.
ಹಾ ಮಾಡ್ಲಾತ್ಯಾರ.
ಗಣಪತಿ ಬಾಳ ತುಂಬತಮ್ಮ ಥಂಡಿಗೆ ಡಬ್ಬ ಹಿಡಿಲತ್ತೇವು ತಗೋರಿ ಕಡೆ, ಮತ್ ಬಿಟ್ಟ ಕಸ್ಕೊಂಡು ಹೋಗ್ತಾನ ಅದ್ನು ಬಿ.
ಹಾ ಹಾ
ಇವಾಗ ಯಾರ ಅಂದ್ರೆ ಡಪ್ಪ ತೊಂತಿರಿ ಹೋತಾನ್ರಿ.
ನೀವು ಹೋಗ್ತಾ ನೀವು ಅಂತಾವ್ ಏನು ಹೋಗುವಲ್ಯಾಕ ತಗೊಂಡು ಹೋಗಿ ನಡಿತೈತಿ.
ಇನ್ನು ಹೋಗುವಲ್ಲಕ್ಕ.
ಅದಕ್ಕೆ ಒಂದು ಮಾತು ಹೇಳಿದ್ರಿಪ್ಪ, ಗಣಪತಿ ಸ್ತೋತ್ರ ಮಾಡ್ಲಾಕತ್ಯಾರ ಅವರು ಬಿ ಎದ್ದ ತಕ್ಷಣ.
ಹಾ ಹಾ
ಯಾಕಂದ್ರೆ ಇದು ಗಣಪತಿ ಸ್ತೋತ್ರ ಮಾಡ್ತಿ ಮಾಡುವಲ್ಯಾಕ, ಯಾಕಂದ್ರೆ ಇದನ್ನ ಬಿಟ್ಟು ಏನ್ರೆ ಹೊಸ ಚೀಸ್ ಮಾಡಿದ ಪದೇ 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 ಗಣಪತಿದ ಕೇಳೋದ ಕೇಳೋದು ಇದ ಯಾ ಹಗಲೆಲ್ಲ ಇದ ನಡ್ದೈತಿ.
ಹಾ
ಅದ್ರೊಳಗೆ ಒಂದು ಮಾತು ಹೇಳ್ಯಾರಿ ಅವ್ರ, ಕಾಯಿ ಕರ್ಪೂರ ಊದಿನ ಹೊಗಿ ಕರಿಕಿ ಕಣಿಗಿಲ್ಲದ ಹೂವು ನಿನಗಾಗಿ.
ಏನಂತ? ಹಾ ಹಾ
ಒಂದ್ ಜರಾನ ವಿಷಯ ಪರ್ಕಿಟ್ಟು ಇಡ್ಬೇಕಾಗ್ಯದ ರೀ.
ಹೆಂಗ?
ಕಾಯಿ ಕರ್ಪೂರ ಊದಿನ ಹೊಗಿ ಇವೆಲ್ಲ ಓಕೆ, ಆ ಕರಿಕಿ ಕಣಗಿಲ ಯಾಕ?
ಇವು ಇರ್ಲಿ, ಇವು ಇರ್ಲ. ಹಾ ಹಾ
ಮತ್ತೊಂದು ಮತ್ತೊಂದು ಹೂ ಇದ್ದಿದ್ದಿಲ್ಲ ಅವಂಗ, ಕಣಗಿಲ ಹೂವನ ಯಾಕೆ ಇಟ್ಟಾರಿ ಅವಂಗ?
ಮತ್ತೆ ಕರಿಕೆ ಯಾಕ? ಹಾ
ಇದು ನನ್ನ ಕಡೆದೊಂದು ಹೊಸಾದ ತಯಾರದ ಈ ಸರಿ.
ಹಾ ಹಾ
ಎಲ್ಲ ಕಡೆ ಎಲ್ಲ ಥರ ಹೂ ಇಡ್ತಾರ, ಕಣಗಿಲ ಹೂವನ್ನು ನಿನಗೆ ಯಾಕೆ ಬೇಕಾಗಿತ್ತು?
ಇರ್ಲಿ. ಹಾ
ಯಾಕಂದ್ರೆ ನಮ್ಮ ಅಂದೇವಾಡಿ ಗೈಬಿ ಸಾಬ್ರು ಮಾಡ್ಬೇಕಾದ್ರ ಅಟ್ಯಾನ ಸರಳ ಮಾಡಿರಂಗಿಲ್ಲ.
ಇಲ್ಲ ಇಲ್ಲ.
ಹಾ, ಕಾಯಿ ಕರ್ಪೂರ ಊದಿನ ಹೋಗಿ ಕರಿಕಿ ಕಣಗಿಲದ ಹೂವು ನಿನಗಾಗಿ.
ಹಾ ಹಾ ಹಾ
ಕರಿಕಿ ಮತ್ತು ಕಣಗಿಲದ ಹೂವ, ಕಣಗಿಲದ ಯಾಕೆ ಬೇಕಾತ ನಿನಗ?
ಮತ್ತೆ ಹೂ ಯಾಕೆ ಬೇಕು?
ದಾಸಾಳ ಇತ್ತ, ಪಾರಿಜಾತಿ ಇತ್ತ, ಮಲ್ಲಿಗೆ ಇತ್ತ, ಸೇವಂತಿ ಇತ್ತ, ಬೇಕಾದ ಚೀಸ್ ಇತ್ತ, ಕಣಗಿಲ ಯಾಕೆ ಇಟ್ಟುಕೊಂಡು?
ಏನ್ ಬೇಕಾದಿತ್ತು? ಹಾ
ಏನು ಕಾರಣಕ್ಕ? ಆ ಕಣಗಿಲದೊಳಗೆ ಏನು ಮಹತ್ವ ಅದ?
ಐತಿ.
ಅದಕ್ಕೆ ಏನು ನಾವೊಂದು ಬೇರೆ ತೆಗಿಬೇಕಾಗ್ಯದ ರೀ.
ತೆಗಿಲ್ಲ.
ನೋಡು ನಡಿ.
ಹಾ
ಬಾ ತಾಯಿ ಬಾ, ಆದಿಶಕ್ತಿ ಬಾ ನೀನು, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ.
ಆದಿಶಕ್ತಿ ಬಾ, ತಾಯಿ ಬಾ, ಶಕ್ತಿ ಬಾ, ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ, ಆ ತಾಯಿ ಬಾ, ಆದಿಶಕ್ತಿ ಬಾ, ತಾಯಿ ಬಾ, ಆದಿಶಕ್ತಿ ಬಾ.
ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ ನೀನು, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಭಕ್ತರ
ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ದುರ್ಗ ಸೂರ ದೈತ್ಯನ ಹೊಡದಿ ದುರ್ಗಾದೇವಿ ನೀನು ಬಾ. ಚಂಡ ಮುಂಡ ದೈತ್ಯರ್ನ ಹೊಡದಿ ಚಾಮುಂಡಿ ನೀನು ಬಾ. ದುರ್ಗ ಸೂರ ದೈತ್ಯನ ಹೊಡದಿ ದುರ್ಗಾದೇವಿ ನೀನು ಬಾ. ಚಂಡ ಮುಂಡ ದೈತ್ಯರ್ನ ಹೊಡದಿ ಚಾಮುಂಡಿ ನೀನು ಬಾ. ಭಕ್ತರ ಭಕ್ತಿಗೆ ಒಲೆದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ ನೀನು ಬಾ ತಾಯಿ ಬಾ, ಆದಿಶಕ್ತಿ ಬಾ. ಭಕ್ತರ
ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಭಕ್ತರ ಭಕ್ತಿಗೆ ಒಲೆದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ ದೇವಿ ಬಾ ತಾಯಿ ಬಾ, ಆದಿಶಕ್ತಿ ನೀನು ಬಾ.
ಬಾ ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಶುಂಭ ನಿಶುಂಭ ಸಂಹಾರ ಮಾಡಿದಿ ಶಾಂಭವಿ ನೀನು ಬಾ. ಕೊಲ್ಲಾಪುರ ಮಹಾಲಕ್ಷ್ಮಿ ಅನಿಸಿದಂತ ತಾಯಿ ಬಾ. ಶುಂಭ ನಿಶುಂಭ ಸಂಹಾರ ಮಾಡದಿ ಶಾಂಭವಿ ನೀನು ಬಾ. ಕೊಲ್ಲಾಪುರ ಮಹಾಲಕ್ಷ್ಮಿ ಆದಿಶಕ್ತಿ ನೀನು ಬಾ. ಭಕ್ತರ ಭಕ್ತಿಗೆ ಒಲೆದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ ನೀನು ಬಾ ತಾಯಿ ಬಾ, ಆದಿಶಕ್ತಿ ಬಾ. ಭಕ್ತರ
ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಭಕ್ತರ ಭಕ್ತಿಗೆ ಒಲೆದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ ನೀನು ಬಾ ತಾಯಿ ಬಾ, ಆದಿಶಕ್ತಿ ಬಾ. ಭಕ್ತರ
ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ, ಆ ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಬಾ ತಾಯಿ ಬಾ. ಹಳ್ಳದ ದಂಡಿ ಒಳಗ ನೆಲದ ಮಾಸತಿ ನೀನು ಬಾ.
ಎಲ್ಲಿ?
ಮಸುಬಿನಾಳ ಗೌರಿ ಅನಸಿದಿ ನೀನು ತಾಯಿ ನನಗೆ ಬಾ. ಹಳ್ಳದ ದಂಡಿ ಒಳಗ ನೆನದಿ ಮಾಸತಿ ನೀನು ಬಾ. ಮಹಾಶಕ್ತಿಯಾದಿ ಅನಸಿದಿ ಗೌರಿ ತಾಯಿ ನೀನು ಬಾ. ಕಂದ ವಿದ್ಯಾನ ಮೆರೆಸಿದ ಸರಸ್ವತಿ ನೀನು ಬಾ. ಬಾ ತಾಯಿ ಬಾ, ಆದಿಶಕ್ತಿ ಬಾ ನೀನು ಬಾ ತಾಯಿ ಬಾ, ಆದಿಶಕ್ತಿ ಬಾ. ಭಕ್ತರ
ಭಕ್ತಿಗೆ ಒಲಿದು ದೇವಿ ಬಾ, ಆ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಭಕ್ತರ ಭಕ್ತಿಗೆ ಒಲಿದು ದೇವಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ ನೀನು ಬಾ ತಾಯಿ ಬಾ, ಆದಿಶಕ್ತಿ ನೀನು ಬಾ.